एसकेूज कन्ड जिटल सहन के स्वागत ದಿನ ನಿನ್ನೆ ರಾತ್ರಿ ನಮ್ಮ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಪದ್ಮ ವಿಭೂಷಣ ಡಾಕ್ಟರೇಟ್ ಪದವಿಯನ್ನು ತೆಗೆಕೊಂಡಿರುವಂತ ಖ್ಯಾತ ಅರ್ಥಶಾಸ್ತ್ರಜ್ಞರು ಆದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ಜಿ ಅವರು ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಅವರು ಅಗಲಿರುವುದು ಇಡೀ ದೇಶಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಲಾರದ ನಷ್ಟವಾಗಿದೆ ಅವರ ಒಂದು ಆತ್ಮಕ್ಕೆ ಶಾಂತಿ ಕೋರುತ್ತಾ ಅವರ ಅಭಿಮಾನಿಗಳಿಗೆ ಅವರ ಕುಟುಂಬಸ್ಥರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಎಲ್ರಿಗೂ ಸಹ ಆ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಈ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ದೇಶದ ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಆಹಾರ ಭದ್ರತೆ ಕಾಯಿದೆ ಮತ್ತು ಏನು ಇವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅನುಷ್ಠಾನಕ್ಕೆ ತಂದಿದ್ದು ಅವರ ಕಾಲದಲ್ಲಿ ರೈತರಿಗೋಸ್ಕರ ಸದಾ ತಮ್ಮ ಜೀವನವನ್ನೇ ಬಲಿತ್ಯಾಗ ಮಾಡಿ ಒಂದು ತ್ಯಾಗವನ್ನು ಮಾಡಿದಂಥ ಮಹಾನ್ ವ್ಯಕ್ತಿ ಮಹಾನ್ ಚೇತನ ಇವತ್ತು ನಾವು ಕಲ್ಕೊಂಡಿದ್ದೀವಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇಡೀ ದೇಶವೇ ಇವತ್ತು ದುಃಖ ಭರಿತವಾಗಿದೆ ಆ ದುಃಖ ಭರಿಸುವ ಶಕ್ತಿ ತುಂಬಲಿ ಅಂತ ನಾನು ಎರಡು ಮಾತನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ ಏನು ಇವತ್ತಿನ ದಿನ ನಮ್ಮ ಭಾರತ ದೇಶಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತುಂಬಲರದ ನಷ್ಟದ ಆಗಿರ್ತಕ್ಕಂಥ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ದಿನ ಸತತವಾಗಿ ಹತ್ತು ವರ್ಷಗಳು ಈ ದೇಶದ ಪ್ರಧಾನಿಯಾಗಿ ಅನೇಕ ಈ ದೇಶದ ಅಭಿವೃದ್ಧಿ ಕೆಲಸಗಳನ್ನ ಮುನ್ನತಕ್ಕಂಥ ನಮ್ಮ ಆರ್ಥಿಕ ತಜ್ಞರು ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಇವಾಗ ನಿನ್ನೆ ರಾತ್ರಿ ನಮ್ಮನ್ನು ಬಿಟ್ಟು ಅವರ ಪ್ರಾಣವನ್ನು ತೀರಿಸಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ಈ ನಷ್ಟವನ್ನ ಬರೆಸಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಈ ನಷ್ಟವನ್ನು ಬರೆಸ್ತಕ್ಕಂಥ ಶಕ್ತಿನ ಭಗವಂತ ಹೇಳಲಿ ಅಂತ ಕೋರ್ಕೊಳ್ತಾ ನಮ್ಮ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷಗಳ ಕಾಲ ಸುಮಾರು ಈ ದೇಶದ ಪ್ರಧಾನಿ ಆಗಿದ್ದಾಗ ಅನೇಕ ಯೋಜನೆಗಳನ್ನ ತಂದಿದ್ದಾರೆ ಅದನ್ನು ಮುಖ್ಯವಾಗಿ ಗ್ರಾಮ ಪಂಚಾಯಿತಿಗಳು ಅಭಿವೃದ್ಧಿ ಆಗಬೇಕಂತ ನಿಟ್ಟಿನಲ್ಲಿ ಇವತ್ತೇನು ಮರ್ಯೇಗ ಮಾಡ್ತಾ ಇದ್ದೀವಿ ನಾವೆಲ್ಲ ಕೂಡ ದಿನರಿಗೆ ದಿನ ಕೂಲಿ ಏನು ಬರ್ತಾ ಇದೆ ಇದೆಲ್ಲ ಬಡವರಿಗೆಲ್ಲ ಕೂಡ ಆ ಸ್ಕೀಮನ್ನ ತಂದಿರ್ತಕ್ಕಂಥದ್ದು ಅವರೇನೆ ಈಗ ನಾವೆಲ್ಲಾ ಕೂಡ ಪ್ರತಿದಿನ ಎಲ್ಲೋದ್ರು ಕೂಡ ಆಧಾರ್ ಕಾರ್ಡ್ ಏನು ಬಳಕೆ ಮಾಡ್ತಾ ಇದೀವಿ ಆ ಸ್ಕೀಮ್ ತಂದಿದ್ದು ಕೂಡ ಅವರೇನೆ ಈಗ ಪ್ರತಿಯೊಬ್ಬ ಬಡವನ್ಗೆ ಯಾರಿಗಾದ್ರು ಅನ್ಯಾಯ ಆದ್ರೆ ಪ್ರತಿಯೊಂದು ಕಚೇರಿಯಲ್ಲಾಗಿರ್ಬೋದು ಪ್ರತಿಯೊಂದು ವ್ಯವಸ್ಥೆಯಲ್ಲಾಗಿರ್ಬೋದು ಅದನ್ನ ಕೇಳಲಿಕ್ಕೆ ಹಕ್ಕು ಆರ್ಟಿ ಹಕ್ಕು ಕೊಟ್ಟಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರೇ ಈ ದೇಶದ ರೈತರಿಗೆ ಸುಮಾರು ಈಗ ತಾನೇ ಹೇಳಿದ್ರು ಕಿಸಾನ್ ಕೆತ್ತ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಭಾಷಣ್ಣ ಅವ್ರು ಹೇಳಿದ್ರು ಎಪ್ಪತ್ತೆರಡು ಸಾವಿರ ಕೋಟಿ ಸಾಲವನ್ನು ರೈತರಿಗೆ ಮೊಟ್ಟ ಮೊದಲನೇದಾಗಿ ಮಾಡಿರ್ತಕ್ಕಂಥ ವ್ಯಕ್ತಿ ಅವರು ಪ್ರಧಾನಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಬಾಲ್ಯ ವಿವಾಹ ಕಾಯ್ದೆಯನ್ನು ತಡೆಗಟ್ಟಲು ಆ ಕಾಯ್ದೆ ತಂದಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರೇ ಅದೇ ರೀತಿ ಪ್ರತಿಯೊಬ್ಬರು ಕೂಡ ಓದ್ತಕ್ಕಂಥದ್ದು ಎಜುಕೇಷನ್ನು ಅವರ ಮೂಲಭೂತ ಹಕ್ಕು ಅಂತ ಕೂಡ ಅದೊಂದು ಶಿಕ್ಷಣ ಖಾತೆಯನ್ನು ಶಿಕ್ಷಣ ನೀತಿಯನ್ನು ಕೂಡ ಜಾರಿ ಮಾಡಿದ್ದು ಕಾಯ್ದೆಯನ್ನು ಜಾರಿ ಮಾಡಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರೇ ಇನ್ನೂ ಅನೇಕದು ಸ್ಕೀಮ್ಗಳನ್ನ ಆಹಾರ ಭದ್ರತೆ ಆಗಿರ್ಬೋದು ಮುಖ್ಯವಾಗಿ ನಮ್ಮ ಸೈನಿಕರಿಗೆ ಪ್ರತ್ಯೇಕವಾದಂಥ ಒಂದು ಫಂಡ್ನ ಪ್ರತ್ಯೇಕವಾದಂಥ ಒಂದು ಅವ್ರಿಗೆ ಆಗಿರ್ತಕ್ಕಂಥ ಒಂದು ಫಂಡ್ನ ರೂಪಿಸಿ ಏನು ಬೇಕು ಅವಶ್ಯಕತೆ ಅಂಥದನ್ನು ತಂದುಕೊಟ್ಟಿದ್ದು ಅದೇ ರೀತಿ ಎನ್ ಎನ್ನ ಸ್ಥಾಪನೆ ಮಾಡಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರ ಸಂದರ್ಭದಲ್ಲಿ ಚಂದ್ರಯಾನಗಳು ಮಾಡಿದೀವಿ ಮಂಗಳಯಾನಗಳು ಕೂಡ ಅವರ ಅವಧಿಯಲ್ಲೇ ಮಾಡಿರ್ತಕ್ಕಂಥದ್ದು ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟು ಪದ್ಮಶ್ರೀ ಪ್ರಶಸ್ತಿ ಕೂಡ ಪಡ್ಕೊಂಡಿದ್ದಾರೆ ಅದೇ ರೀತಿ ನನ್ನ ಮನವಿ ಏನಂದ್ರೆ ಈಗ ಮರಣ ನಂತರ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಕೊಡ್ಬೇಕು ಅಂತ ನಮ್ಮ ರಾಷ್ಟ್ರಪತಿಗೆ ನಾವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ವತಿಯಿಂದ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಎಲ್ಲರ ಕಡೆಯಿಂದ ಕೂಡ ನಾವೀಗ ಮನವಿ ಮಾಡ್ತಾ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ನಮ್ಮ ನಮ್ಮೆಲ್ಲರಿಗೂ ಕೂಡ ಆ ಶಕ್ತಿಯನ್ನ ಬರ್ಸ್ತಕ್ಕಂತ ಶಕ್ತಿಯನ್ನ ಭಗವಂತ ಹೇಳಿ ಅಂತ ಕೋರ್ಕೊಳ್ತಾ ಇದ್ದೀನಿ ನಮ್ಮ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವರು ನಮ್ಮನ್ನೆಲ್ಲ ಅಗ್ಲಿ ನಮ್ಮನ್ನೆಲ್ಲ ಬಿಟ್ಟು ಇವತ್ತು ನಿನ್ನೆ ರಾತ್ರಿ ತೇಜಸ್ವಿ ಮರಣ ಹೊಂದಿದ್ದಾರೆ ನಿಜವಾಗಿಯೋದು ಕಾಂಗ್ರೆಸ್ ಪಕ್ಷಕ್ಕೂ ಭಾಳ ನಷ್ಟ ಅದೇ ರೀತಿ ನಮ್ಮ ಭಾರತ ದೇಶಕ್ಕೂ ಭಾಳ ನಷ್ಟ ಅಂತ ನಾನು ಹೇಳ್ತಾ ಇದ್ದೀನಿ ಯಾಕಂದರೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ನಾಲ್ಕರವ್ರಿಗೆ ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿ ಅವರು ಎಷ್ಟೋ ಯೋಜನೆಗಳು ತಂದ ನಮ್ಮ ಭಾರತ ದೇಶಕ್ಕೆ ಅದರಲ್ಲಿ ಪ್ರಮುಖವಾಗಿ ಆಹಾರ ಭದ್ರತೆ ಇರ್ಬೋದು ಆಮೇಲೆ ರಸ್ತೆ ಇರ್ಬೋದು ಆಮೇಲೆ ಹೆಚ್ಚಾಗಿ ನಾನು ಹೇಳಬೇಕಂದ್ರೆ ನಮ್ಮ ಕಿಸಾನ್ ಘಟಕದಿಂದ ನಮ್ಮ ಮನವಿಯಂತೆ ಭಾರತ ದೇಶದ ಎಲ್ಲ ರೈತರಿಗೂ ಎಪ್ಪತ್ತೆರಡು ಸಾವಿರ ಕೋಟಿ ಮನ್ನಾ ಮಾಡಿದ ಏಕೈಕ ಪ್ರಧಾನಮಂತ್ರಿ ಯಾರನ್ನ ಇದ್ರೆ ಅದು ನಮ್ಮ ಮನಮೋಹನ್ ಸಿಂಗ್ ಅವರು ನಮ್ಮ ಗರ್ವದಿಂದ ಹೇಳ್ತೀವಿ ಯಾಕಂದರೆ ರೈತರು ಬಹಳ ಕಷ್ಟದಲ್ಲಿದ್ದರು ರೈತರಿಗೆ ಬಹಳ ಆತ್ಮ ಜಾಗ್ತಾ ಇತ್ತು ಅಂಥ ಕಾಲದಲ್ಲಿ ನಮ್ಮ ಮನವಿಯನ್ನು ಸ್ವೀಕರಿಸಿದಂತ ನಮ್ಮ ಪ್ರಧಾನಮಂತ್ರಿಗಳು ಅವತ್ತಿನ ಎಷ್ಟೇ ಕಷ್ಟ ಇದ್ರು ಕೂಡ ಹಣಕಾಸಿನ ತೊಂದರೆ ಇದ್ರು ಕೂಡ ಅವರು ಗಟ್ಟಿ ನಿರ್ಧಾರದಿಂದ ರೈತರ ಪೂರ್ತಿ ಸಾಲ ಎಪ್ಪತ್ತೆರಡು ಸಾವಿರ ಕೋಟಿ ಮನ್ನಾ ಮಾಡಿದ ಏಕೈಕ ಪ್ರಧಾನಮಂತ್ರಿ ನಿಜವಾಗಿ ನಮ್ಮ ರೈತರ ಪರವಾಗಿ ಅವಳಿಗೆ ನಾವು ಇವತ್ತು ಅವರು ಇಲ್ದೇ ಇರೋದ್ರಿಂದ ನಾವೆಲ್ಲರೂ ನಮ್ಮ ಯುವ ಕಾಂಗ್ರೆಸ್ ಮಂಜುನಾಥ್ ಅವರು ನಮ್ಮ ಮಾರಪ್ಪನವರು ನಮ್ಮ ರಾಜಣ್ಣ ಅವ್ರದ್ದು ನಮ್ಮ ಚಂದ್ರಪ್ಪ ಆಗ್ಬೋದು ನಮ್ಮ ಈರ್ಷ್ಯ ಆಗ್ಬಹುದು ಅಶೋಕ್ ಆಗ್ಬೋದು ನಮ್ಮ ಮೇಸ್ ಆಗ್ಬೋದು ಎಲ್ಲ ನಮ್ಮೆಲ್ಲ ಯೂತ ಅಂಬೆಲ್ಲ ಸೇರಿ ಅವ್ರಿಗೆ ಶ್ರದ್ಧಾ ನಡೆಸ್ತಾ ಇದ್ದೀವಿ ಅದೇ ರೀತಿ ದೇವರು ಅವ್ರಿಗೂ ಅವ್ರ ಆತ್ಮಕ್ಕೂ ಅವ್ರ ಕುಟುಂಬಕ್ಕೂ ಧ್ವಜ ತುಂಬ ತಿಳುತ್ತೋ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಇವತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಈ ರೋಗದಿಂದ ನಾವು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಇವತ್ತು ಸಂತಾಪ ತಿಳಿಸ್ತಾ ಇದ್ದೀವಿ ಅವರು ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತ ಹೇಳಿ ಭಗವಂತನ ಕೋರ್ತಾ ಇದ್ದೀವಿ